Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಡಿಸೈನ್ಸ್ ನೋಡೋಣ. ಸಿಂಪಲ್ ಆಗಿ ಲೈಟ್ ವೇಟ್ ಅಲ್ಲಿ ಮಾಡಿರೋ wax necklace design pearl with wax ಗುಂಡು ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇದರ ವೇಟ್ ಬರೀ ಎರಡು ಗ್ರಾಮ್ ಮುನ್ನೂರು ಮಿಲಿ ಇದೆ. ಇನ್ನು ಗ್ರ್ಯಾಂಡ್ ಲುಕ್ ಬೇಕು ಅಂದ್ರೆ ಸೆಂಟರ್ ನಲ್ಲಿ ಈ ತರ ಒಂದು ಪೆಂಡೆಂಟ್ ಕೂಡ ಹಾಕ್ಸ್ಕೋಬಹುದು. ಇದು ನೆಲ್ಲಿಕಾಯಿ ಗುಂಡನ್ನ ಬಳಸಿ ಮಾಡಿರುವಂತಹ ಪ್ಲೇನ್ ಗುಂಡಿನ ಸರ ಡಿಸೈನು. ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಬಹುದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಬ್ಯಾಕ್ ಚೈನ್ ಕೂಡ ಕೊಟ್ಟಿದ್ದಾರೆ. ಇದರ ವೆಯ್ಟ್ ಹನ್ನೊಂದು ಗ್ರಾಮ್ ಇದೆ. ಇನ್ನು ಲಾಂಗ್ ಆಗಿ ಮಾಡಿಸ್ಕೊಂತೀನಿ ಅಂದ್ರೆ ಏಯ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ಬೇಕಾಗತ್ತೆ. ಸೇಮ್ ವೇಟ್ ರೇಂಜ್ ಅಲ್ಲಿ ಕೋರಲ್ ಬೀಡ್ಸ್ ಅಲ್ಲಿ ಮಾಡಿರೋ ನೆಕ್ಲೆಸ್. ಈ ಒಂದು ನೆಕ್ಲೆಸ್ ನ ಪರ್ಲ್, ರೂಬಿ ಅಥವಾ ಜೇಡ್ ಬೀಡ್ಸ್ ಅಲ್ಲಿ ಕೂಡ ಕಸ್ಟಮೈಸೇಷನ್ ಮಾಡಿಸ್ಕೋಬಹುದು. ನೆಕ್ಸ್ಟ್ ನಿಮ್ಗೆ ಟ್ವೆಲ್ ಗ್ರಾಮ್ಸ್ ಅಲ್ಲಿ ಮಾಡಿರೋ ಮ್ಯಾಂಗೋ ನೆಕ್ಲೆಸ್ ಡಿಸೈನ್ ನ ತೋರಿಸ್ತಾ ಇದ್ದೀನಿ. ಸಿಂಪ್ಲಿ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಮಧ್ಯ ಮಧ್ಯ ರೂಬಿ ಸ್ಟೋನ್ಸ್ ಕೂಡ ಹಾಕಿದ್ದಾರೆ. ಇದರಲ್ಲೇ ಸ್ವಲ್ಪ ಜಾಸ್ತಿ ಗ್ರಾಮ್ ಅಲ್ಲಿ ಪೆಂಡೆಂಟ್ ಇರುವಂತಹ ಮ್ಯಾಂಗೋ ನೆಕ್ಲೆಸ್ ಡಿಸೈನು. ಪೆಂಡೆಂಟ್ ನೋಡ್ತಾ ಇರಬಹುದು, ತುಂಬಾನೇ ರಿಚ್ ಆಗಿ ಡಿಸೈನ್ ಮಾಡಿದ್ದಾರೆ. ಹ್ಯಾಂಗಿಂಗ್ಸ್ ಕೂಡ ಗೋಲ್ಡ್ ಅಲ್ಲಿ ಬಂದಿದೆ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ಡಿಸೈನು. ಇದರ ಟೋಟಲ್ ವೇಟ್ ಹದಿನೆಂಟು ಗ್ರಾಮ್ ಇನ್ನೂರ ಎಂಬತ್ತು ಮಿಲಿ ಇದೆ. ಇದ್ ಬಂದು ಕಂಪ್ಲೀಟ್ ಆಗಿ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರೋ ಟೂ ಸ್ಟೆಪ್ ನೆಕ್ಲೆಸ್ ಡಿಸೈನು. ಈ ತರ ನೆಕ್ಲೆಸ್ಗಳು ನಿಮ್ಗೆ ಟ್ರೆಡಿಷನಲ್ ಲುಕ್ ಅನ್ನ ಕೊಡುತ್ತೆ. ಇದರ net weight twenty one grams ಇದೆ. ನೋಡೋದಕ್ಕೆ ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ತರ ಕಾಣುವಂತಹ ಈ ಒಂದು ನೆಕ್ಲೆಸ್ ಜಸ್ಟ್ ನೈನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ನೆಕ್ಲೆಸ್ ಪೂರ್ತಿ ನಿಮ್ಗೆ ಬಾದಾಮ್ ಶೇಪ್ ಅಲ್ಲಿ ಡಿಸೈನ್ ಬರುತ್ತೆ. ಪ್ಲೇನ್ ಗೋಲ್ಡ್ ಅಲ್ಲಿ ನೆಕ್ಲೆಸ್ ನೋಡ್ತಾ ಇರೋರು ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇವಾಗ ನೋಡ್ತಾ ಇರೋದು ಹಾಫ್ ಜುಮ್ಕಾ ನೆಕ್ಲೆಸ್. ಕೆಳಗಡೆ ಪಿಂಕ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ತುಂಬಾನೇ ಕಲರ್ ಸಿಗತ್ತೆ. ಪರ್ಲ್, ಗ್ರೀನ್ ಈ ತರ ಬೀಡ್ಸ್ ಅಲ್ಲಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ನ ಹಾಕ್ಸ್ಕೋಬಹುದು. ಫಂಕ್ಷನ್ ವೇರ್ಗೆ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ನೆಕ್ಲೆಸ್. ಲೇಟೆಸ್ಟ್ ಆಗಿ ಟ್ರೆಂಡಿಂಗ್ ನಲ್ಲಿರುವಂತಹ ನೆಕ್ಲೆಸ್ ಪ್ಯಾಟರ್ನ್ ಇದು. ಇದರ ಟೋಟಲ್ ನೆಟ್ ವೇಟ್ ನಿಮ್ಗೆ ಟ್ವೆಂಟಿ ಏಟ್ ಗ್ರಾಮ್ಸ್ ಆಗತ್ತೆ. ಇವತ್ತು ತೋರಿಸುವಂತಹ ಪ್ರತಿಯೊಂದು ಡಿಸೈನ್ಸ್ ಕೂಡ ನಿಮ್ಗೆ pure nine one six hallmark ಅಲ್ಲಿ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಪಿಕಾಕ್ ಡಿಸೈನ್ ನೆಕ್ಲೆಸ್ ನೋಡ್ತಾ ಇದ್ದೀರಾ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ. ಈ ಒಂದು ನೆಕ್ಲೆಸ್ ನಿಮ್ಗೆ ಫಿಫ್ಟೀನ್ ಗ್ರಾಮ್ಸ್ ಬರುತ್ತೆ net weight. Black antique polish ಅಲ್ಲಿ ನೆಕ್ಲೆಸ್ ಇಷ್ಟಪಡ್ತೀರಾ ಅಂದ್ರೆ ಇಲ್ಲೊಂದು ಲಕ್ಷ್ಮಿ ಕಾಸಿನ ನೆಕ್ಲೆಸ್ ಡಿಸೈನ್ ಇದೆ ನೋಡಿ, ಲೆವೆನ್ ಗ್ರಾಮ್ಸ್ ಅಲ್ಲಿ ಮಾಡಿರುವಂತದ್ದು. ಮತ್ತೊಂದು ಪಿಕಾಕ್ ಡಿಸೈನ್ ಅಲ್ಲಿ ಪಿಸ್ತಾ ಗ್ರೀನ್ ಕಲರ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬಂದಿದೆ. ಇದಕ್ಕೆ ನೀವು ಪಿಂಕ್ ಕಲರ್ ಕೂಡ ಹಾಕ್ಸ್ಕೋಬಹುದು, ರಿಚ್ ಆಗಿ ಕಾಣಿಸುತ್ತೆ. ಈ ಒಂದು ನೆಕ್ಲೆಸ್ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿದೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ನೆಕ್ಲೆಸ್ ಡಿಸೈನ್ಸ್ ಎಲ್ಲವೂ ಕೂಡ ಬಾಲ್ಕುಂಜೆ ಜ್ಯುವೆಲರ್ಸ್ ಕಾರ್ಕಳ ಶಾಪ್ ಇಂದ ತೋರಿಸ್ತಾ ಇರೋದು. ಇದು ಉಡುಪಿ ಜಿಲ್ಲೆಯಲ್ಲಿ ಬರುತ್ತೆ. ಈ ಒಂದು ನೆಕ್ಲೆಸ್ಗಳಲ್ಲಿ ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility available ಇದೆ. ಹೋಪ್ ನಿಮ್ಗೆ ಇವತ್ತಿನ ನೆಕ್ಲೆಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಮತ್ತಷ್ಟು ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.